ಪಹಲ್ಗಾಮ್ ಉಗ್ರರ ದಾಳಿ ಬಳಿಕ ಭಾರತ ಪಾಕಿಸ್ತಾನ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ನಾಗರಿಕರು ಎಚ್ಚರಿಕೆಯಿಂದ ಇರಬೇಕು ಅಂತ ಕೇಂದ್ರ ಸರ್ಕಾರ ದೇಶಾದ್ಯಂತ mockdrill ಆದೇಶ ನೀಡಿತ್ತು. ಕೇಂದ್ರ ಗೃಹ ಇಲಾಖೆ ಆರ್ಡರ್ನಂತೆ ದೇಶಾದ್ಯಂತ ಅಣುಕು ಪ್ರದರ್ಶನ ಮಾಡಿ ಜಾಗೃತಿ ಮೂಡಿಸಲಾಗಿದೆ.
ದೇಶಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕಡೆ mockdrill. ಮಾಕ್ ಡ್ರಿಲ್ಗೂ ಮುನ್ನ ಮೊಳಗಿದ ಸೈರನ್ ಸದ್ದು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಿಂದ ಇಡೀ ದೇಶದ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಭಾರತ ಪಾಕಿಸ್ತಾನ ಮಧ್ಯೆ ತೀವ್ರ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ. ಜನರಿಗೆ ಜಾಗೃತಿ ಮೂಡಿಸಲು ಕೇಂದ್ರ ಸರ್ಕಾರ ದೇಶಾದ್ಯಂತ ಮಾಕ್ ಡ್ರಿಲ್ಗೆ ಆದೇಶ ಮಾಡಿತು. ಇಂದು ದೇಶಾದ್ಯಂತ ಎರಡು ನಿಮಿಷ ಸೈರನ್ ಮೊಳಗಿಸುವ ಮೂಲಕ ಇನ್ನೂರ ಇಪ್ಪತ್ನಾಲ್ಕು ಕಡೆ mockdrill ನಡೆಸಿದ್ದಾರೆ. ದೇಶಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕಡೆ mockdrill ನಡೆಸುವ ಮೂಲಕ ಜಾಗೃತಿ ಮೂಡಿಸುತ್ತಿದ್ದಾರೆ. ಡೆಹ್ರಾಡೂನ್ನ ಐಎಸ್ಬಿಟಿಯಲ್ಲಿ ಸಂತ್ರಸ್ತರನ್ನ ರಕ್ಷಿಸುವ mockdrill ನಡೆಯಿತು. ಗೋವಾದ ಪಣಜಿಯಲ್ಲಿ ಬೋಟ್ಗಳ ಮೂಲಕ ಜನರನ್ನ ರಕ್ಷಿಸುವ ಕಾರ್ಯಾಚರಣೆ ಮೂಲಕ ಅಣಕು ಪ್ರದರ್ಶನ ಮಾಡಿದ್ದಾರೆ. ಚೆನ್ನೈ ಬಂದರಲ್ಲಿ ಟಿಎನ್ಡಿಆರ್ಎಫ್ ತಂಡ ಅಣುಕು ಕವಾಯತು ಮೂಲಕ ಜಾಗೃತಿ ಮೂಡಿಸಿದ್ರು. ಗುಜರಾತ್ನ ಜಾಮ್ನಗರ ಹಾಗೂ ಕೋದಿಯಾರ್ ಕಾಲೋನಿಯಲ್ಲಿ mockdrill ನಡೆಯಿತು. ತುರ್ತು ಸೇವಾ ದಳ, ಪೊಲೀಸರು ಹಾಗೂ ಅಗ್ನಿಶಾಮಕ ದಳ ತುರ್ತು ಪರಿಸ್ಥಿತಿಯಲ್ಲಿ ಹೇಗಿರಬೇಕು ಎಂಬ ತರಬೇತಿ ನೀಡಿದೆ. ದೇಶದ ನಾಗರಿಕರನ್ನ ಹೇಗೆ ರಕ್ಷಿಸುವುದು, ಹೇಗೆ ಸ್ವಯಂ ರಕ್ಷಣೆ ಪಡೆಯಬೇಕೆಂಬ ತರಬೇತಿ ನೀಡಲಾಯಿತು. ಮೇಘಾಲಯ, ಮಹಾರಾಷ್ಟ್ರ, ಗೋವಾ ಸೇರಿದಂತೆ ದೇಶಾದ್ಯಂತ ಪೂರ್ವ ಸಮರಾಭ್ಯಾಸ ಮಾಡುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಒಟ್ಟಾರೆ ದೇಶಾದ್ಯಂತ ಪೊಲೀಸರು ಹಾಗೂ ಅಗ್ನಿಶಾಮಕ ದಳ mockdrill ಮಾಡಿಸಿ ಜನರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಸೂಕ್ಷ್ಮ ಪ್ರದೇಶದಲ್ಲಿರುವ ಸಾರ್ವಜನಿಕರು ಯುದ್ಧ ನಡೆದ್ರೆ ಹೇಗೆ ಬಚಾವ್ ಆಗಬೇಕೆಂದು ತಿಳಿಸಿಕೊಟ್ಟಿದ್ದಾರೆ. ಸೈರನ್ ಮೊಳಗಿದ ಕೂಡಲೇ ಜನ ಹೇಗೆ ಸೇಫ್ ಆಗಿರಬೇಕೆಂದು ಟ್ರೈನಿಂಗ್ ಕೊಟ್ಟಿದ್ದಾರೆ. News desk, guarantee news.